ಶಾಲೆಗಳಲ್ಲಿ ಮಾಡಿದ್ದೀವಿ, ಬೇರೆ ಬೇರೆ ಪದ್ಯಗಳನ್ನು ಹಾಡಿರ್ತೀವಿ, ಹಾಗೆ ಬೇರೆ ಬೇರೆ ಮ್ಯಾಜಿಕ್ ಕೂಡ ಆಗಿರುತ್ತೆ. ಇವತ್ತು ಹೋದ್ಮೇಲೆ ನೋಡಿ, ಆಯ್ತಾ? ಈಗ ಕಾರ್ಡ್ ಇದರಲ್ಲಿ ಹಾಕಿದ್ದೇನೆ. ಯೂಟ್ಯೂಬ್ ಅಲ್ಲಿ ನಿಮಗೆ ಹತ್ತಿರದಿಂದ ಕಾಣುತ್ತೆ, ಎಷ್ಟು ಸರಿ ಬೇಕಾದ್ರೂ ನೋಡ್ಬೋದು. A11 school TV. ಈಗ ಇದರಲ್ಲಿ ಹಾಕ್ತಾ ಇದ್ದೇನೆ ಬ್ಲಾಕ್ ಪೌಚ್. ಓಕೆ, ಈಗ ನಮ್ಮ ಮಂತ್ರ ಯಾವುದು? ವಿದ್ಯಾರ್ಥಿ ಲೋಕ ಮಂತ್ರ ಯಾವುದು? ವಿದ್ಯಾರ್ಥಿ ಲೋಕ ಛೂ. ಜೋರಾಗಿ ಹೇಳಿ, ವಿದ್ಯಾರ್ಥಿ ಲೋಕ. ಥೂ ಅಂದ್ರೆ ಹೆಂಗೆ? ಥೂ ಅಲ್ಲ, ಛೂ. ಜೋರಾಗಿ ಹೇಳ್ಬೇಕು. ವಿದ್ಯಾರ್ಥಿ ಲೋಕ ಛೂ. ಸರಿ, ಉಂಟಾ ಕಾರ್ಡ್ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಕಾರ್ಡ್ ಉಂಟಾ? ಇದರಲ್ಲಿ ಏನಾರು ಉಂಟಾ? ಬೇರೆ ಕಾರ್ಡ್ ಏನಾರು ಉಂಟಾ? ಇಲ್ಲ, ಇದು ಖಾಲಿ ಇದೆ, ಆಯ್ತಾ? ಸರಿ, ಹಾಗೆ ಇದನ್ನ ಇದರಲ್ಲಿ ಹಾಕಿದ್ದೀನಿ. ಮೊದಲೇ ತೋರಿಸ್ತೀನಿ, ಪೌಚ್ ಎಂಟಿ ಇದೆ ಅಂತ. ಈಗ ಕಾರ್ಡ್ ಇದರಲ್ಲಿ ಉಂಟು. ಉಂಟಲ್ಲ ಕಾರ್ಡು? ಉಂಟಲ್ಲ? ಈಗ ಈ ಕಾರ್ಡ್ ಅದ್ರಲ್ಲಿ ಹಾಕ್ತೀನಿ. ಅದರಲ್ಲಿ ಕಪ್ಪು ಪೌಚ್ ಇದೆಯಲ್ಲ, ಅದು ಅಲ್ಲಿ ಹೋಗುತ್ತೆ ನೋಡಿ. ಲಾಕ್ ಮಾಡಿ ಬಾಕ್ಸ್. ಓಕೆ, ಸರಿನಾ? ಈಗ ಇದರಲ್ಲಿ ಹೋಗುತ್ತಿದ್ದು ವಿದ್ಯಾರ್ಥಿ ಲೋಕ ಛೂ. ಹೋಯ್ತು ಕಾರ್ಡ್. ಹೋಯ್ತಾ? ಹೋಗಿಲ್ವಾ? ಇಲ್ವಲ್ಲ, ಇದೇ ಕಾರ್ಡ್ ಇದರಲ್ಲಿ. ಯಾರ್ಯಾರಿಗೆ ಕಾಣ್ತಿಲ್ಲ ಕಾಲೆತ್ತಿ, ಅಲ್ಲ ಕೈ ಎತ್ತಿ, ಕೈ ಎತ್ತಿ. ಕಾಣ್ತಿಲ್ವಾ? ಕಾಣ್ತಾ ಇದೆಯಾ? ನೋಡಿ, ಅವ್ರಿಗೆ ಕಾಣ್ತಿಲ್ವಂತೆ, ಕಾರ್ಡ್ ಮಾಯ ಆಗಿದೆ ಗೊತ್ತಾ? ಆಯ್ತು, ಹತ್ರದಲ್ಲೇ ಬಂದು ತೋರಿಸ್ತೀನಿ ನೋಡಿ. ಕಾರ್ಡ್ ಖಾಲಿ ಇಲ್ಲ ಇಲ್ವಾ? ಇದೆಯಾ? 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 ಓಕೆ ಓಕೆ, ಕಾರ್ಡ್ ಉಂಟಾ? ಇಲ್ಲ ನೋಡಿ, ನಾನು ಮಾಯ ಮಾಡೋದು ಬಾಕ್ಸಲ್ಲಿ ಹಾಕಿದ್ದೀನಿ. ಕನ್ಫರ್ಮ್ ಮಾಡ್ಕೊಳ್ಳಿ. ಇದೆಯಾ ಕಾರ್ಡು? ಇದೆಯಾ? ಉಂಟಾ? ಇಲ್ಲ, ಕಾರ್ಡ್ ಇಲ್ಲ. ಸುಳ್ಳು ಹೇಳ್ತಿದ್ದೀರಾ? ಕಾರ್ಡ್ ಇಲ್ಲ ತಾನೆ? ಇದೆಯಾ? ಲಾಸ್ಟ್ ಟೈಮ್ ಕಾರ್ಡ್ ಇದೆಯಾ? ಉಂಟಾ? ಇದೆಯಾ? ಇದೆಯಾ ನಮ್ಮ ಕಾರ್ಡು? ಜೋರಾಗಿ ವಿದ್ಯಾರ್ಥಿ ಲೋಕ ಛೂ. ಇದೆಯಾ ಕಾರ್ಡ್? ಈಗ ಕಾರ್ಡ್ ಉಂಟಾ? ಇದೆಯಾ ಕಾರ್ಡು? ಯಾರು ಇದೆಯೋ ಇದೆ ಇದೆ ನೀರಲ್ಲ ಯಾರಿಲ್ಲಿ? ಕಾರ್ಡ್ ಇದೆಯಾ ಈಗ? ಇದೆಯಾ ಕಾರ್ಡು?
ಏ ಕುತ್ಕೊಳ್ರು, ಬರ್ತಾರೆ ಕುತ್ಕೊಳ್ರು.
ಎಲ್ಲಿದೆ ಕಾರ್ಡು? ಉಂಟಾ ಕಾರ್ಡು? ಎಲ್ಲಿದೆ ಕಾರ್ಡು?
ಈಗ ಜೇಬಲ್ಲಿಲ್ಲ, ಜೇಬಲ್ಲಿ ನೋಡಿ, ಜೇಬಲ್ಲಿದ್ರೆ ಮತ್ತೆ ಇದ್ರಲ್ಲಿ ಹೆಂಗ್ ಬರುತ್ತೆ? ಜೇಬಲ್ಲಿದ್ರೆ ಬಾರೋ ಕಾರ್ಡ್ ಅಂದ್ರೆ ಬಂತು. ಬಂತ ಕಾರ್ಡು? ಇದೆಯಾ? ಜೇಬಲ್ಲಿ ಇತ್ತಂತೆ, ಅದಕ್ಕೆ ತೆಗೆದೆ. ಸರಿ, ಹಾಗಾದ್ರೆ ಮತ್ತೆ ಆ ಸ್ಟೀಲ್ ಬಾಕ್ಸ್ ಅಲ್ಲಿ ನೋಡೋಣ. ಸ್ಟೀಲ್ ಬಾಕ್ಸ್ ಅಲ್ಲಿ ಯಾರಾದ್ರೂ ಚೆಕ್ ಮಾಡ್ತಾರೆ? ಸ್ಟೀಲ್ ಬಾಕ್ಸ್ ಚೆಕ್ ಮಾಡ್ಬೋದು. ಕಾರ್ಡ್ ಒಬ್ರು ಮಾತ್ರ ಹೋಗಿ, ಒಬ್ರು ಮಾತ್ರ ಸ್ಟೀಲ್ ಬಾಕ್ಸ್ ಓಪನ್ ಮಾಡಿ. ಏ, ಒಬ್ರು ಅಂದ್ರೆ ಎಷ್ಟು ಜನ ಹೋಗ್ತೀರಾ? ನೀನ್ ಕೂತ್ಕೋ. ಏ ಕೂತ್ಕೋ, ನೀನ್ ಬಾರ ಗಣಸೆ, ಬಾರ ನೀನು, ಹೋಗ ನೀನು. ಆ ಕಾರ್ಡ್ ಎತ್ತಕ್ಕೆ ಶಕ್ತಿ ಬರವ. ಏ ಇರೋ ಇಲ್ಲಿ, ಹೇಳ್ತೀನಿ ಕಣ, ಮೇಲೆ ಎತ್ತ. ನಾನು ಹೇಳ್ದೆ ತೆಗಿಬೇಕು. ಇನ್ನು ಕಾರ್ಡ್ ನನ್ನ ಹತ್ರನೇ ಇದೆ ಆಮೇಲೆ. ಈಗ ಈಗ ಜೋರ. ಏ, sit down, all of you sit down. ಕಾಣುತ್ತೆ ನೋಡಿ, ಎದುರೇ ಕಾಣಲ್ಲ, ಅಲ್ಲೇ ನೋಡಿ. ಕಾರ್ಡ್ ಉಂಟಲ್ವಾ ಇಲ್ಲಿ? ಕಾರ್ಡ್ ಉಂಟಲ್ವಾ? ಈಗ ಜೋರಾಗಿ ವಿದ್ಯಾರ್ಥಿ ಲೋಕ ಛೂ. ಕಾರ್ಡ್ ಇಲ್ಲ, ಚೆಕ್ ಮಾಡಪ್ಪ ಅದರಲ್ಲಿ. ಇಲ್ಲಿ ಕಾರ್ಡ್ ಇಲ್ಲ. ಹಾ, ಓಪನ್ ಮಾಡು, ಪೌಚ್ ತೆಗಿ, ಒಳಗ್ ಕೈ ಹಾಕು, ತೋರ್ಸು ಜೋರಾಗಿ ಎತ್ತಿ. ಓಕೆ ಓಕೆ, ಸರಿ, thank you, thank you very much.
15ಕ್ಕೆ ವ್ಯಾನ್ ಜಾರ್ತೈತೆ.
4 ಗಂಟೆ. ಓಕೆ.
4:15ಕ್ಕೆ.
Okay, ಈಗ.